ನಾನು ಒಂದು ಸಲ ಮಾರುತೇಶನ್ ಕೇಳ್ತಾ ಇದ್ದೀನಿ. ಮಾರುತೇಶ್, ಯಾರ ಲೀಡರ್ಶಿಪ್ ಇದಕ್ಕೆ? 3000 ಬೆಂಬಲಿಗರು, 5 ದಿನಗಳ ಕಾಲ ಪ್ರತಿಭಟನೆ.
ಅಲ್ಲ, ರಾಜಣ್ಣ ಬೆಂಬಲಿಗರೇ ಈ ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ. ಆ ಲೀಡರ್ಶಿಪ್ ಅನ್ನುವಂಥದ್ದು ಅಂದ್ರೆ ಈ ಪೊಲಿಟಿಕಲಿ ನೋನ್ಡ್ ಪರ್ಸನ್ ಅಲ್ಲ, ಅಂದ್ರೆ ತುಮಕೂರು ಭಾಗದ ರಾಜಣ್ಣ ಪರವಾಗಿ ಇರುವಂಥವ್ರು, ರಾಜಣ್ಣ ಅವರ ಒಡನಾಡಿಗಳಾಗಿರ್ತಕ್ಕಂಥವ್ರು ಮತ್ತು ಅವರನ್ನ ಪ್ರೀತಿಸುವಂತಹ ಒಂದಷ್ಟು ವರ್ಗ, ಇವರೆಲ್ಲರೂ ಸೇರಿ ದೆಹಲಿ ಯಾತ್ರೆಯನ್ನು ತೆಗೆದುಕೊಂಡಿದ್ದಾರೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಅಂದ್ರೆ ರೈಲಿನ ಮೂಲಕ ಹೋಗಿ ಪ್ರತಿಭಟನೆ ಮಾಡಿ ಹೈಕಮಾಂಡ್ ಗಮನ ಸೆಳೆಯುವಂತ ಪ್ರಯತ್ನ. ಅಂದ್ರೆ ಅಲ್ಲಿ ಹೋಗಿ ಏನು ಗದ್ದಲ ಗಲಾಟೆ ಮಾಡೋದು ಅಂತಲ್ಲ, ಶಾಂತಿಯುತವಾಗಿ ಪ್ರತಿಭಟನೆ ಮಾಡಬೇಕು, ರಾಜಣ್ಣ ಅವರಿಗೆ ಅನ್ಯಾಯ ಆಗಿದೆ, ಅವರನ್ನ ಪುನಃ ಸಚಿವ ಸಂಪುಟಕ್ಕೆ ಸೇರ್ಪಡೆಗೊಳಿಸ್ಕೊಳ್ಬೇಕು ಅನ್ನುವಂಥ ಒತ್ತಾಯದ ಭಾಗವಾಗಿ ಇದು ನಡೀತಾ ಇದೆ.
ಗಾಟ್ it.
ಅಂದ್ರೆ ಇದೊಂದೇ, ಅಂದ್ರೆ ಈ ಅಭಿಮಾನಿಗಳು ಬೆಂಬಲಿಗರು ಕೂಡ ರಾಜಣ್ಣ ಅವರನ್ನ ಮತ್ತೆ ಕ್ಯಾಬಿನೆಟ್ಗೆ ತೆಗೆದುಕೊಳ್ಬೇಕು ಅನ್ನುವಂಥ ಒತ್ತಡವನ್ನ ಹಾಕ್ತಾ ಇದ್ದಾರೆ. ಅಂದ್ರೆ ಈ ಕ್ಯಾಬಿನೆಟ್ಗೆ ಸೇರ್ಪಡೆ ಮಾಡುವಂತ ಒತ್ತಡ ಕೇವಲ ಅಭಿಮಾನಿಗಳು ಬೆಂಬಲಿಗರಿಂದ ಮಾತ್ರ ಆಗ್ತಾ ಇಲ್ಲ, ಬೇರೆ ಬೇರೆ ಆಯಾಮಗಳಿಂದಲೂ ಕೂಡ ಅದು ನಡೀತಾ ಇದೆ. ಅದು ಸತೀಶ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ರಾಜಣ್ಣ ಅವರು ದೆಹಲಿಗೆ ಹೋಗಿ ಬರೋದನ್ನ ಸತೀಶ್ ಜಾರಕಿಹೊಳಿ ಕಾಯ್ತಿದ್ದಾರೆ.
Okay.
ದೆಹಲಿಯಲ್ಲಿ ಯಾವ ಪ್ರತಿಕ್ರಿಯೆ ರಾಜಣ್ಣ ಅವರಿಗೆ ಸಿಗುತ್ತೆ ಅನ್ನೋದನ್ನ ಎದುರು ನೋಡ್ತಿದ್ದಾರೆ. ಅಲ್ಟಿಮೇಟ್ಲಿ ರಾಜಣ್ಣ ಅವರು ದೆಹಲಿಗೆ ಹೋಗಿ ಬಂದ ಮೇಲೆ ಇನ್ನಷ್ಟು ಬೆಳವಣಿಗೆಗಳಾಗುತ್ತೆ. ಒಂದು ವೇಳೆ ರಾಜಣ್ಣ ಅವರಿಗೆ ದೆಹಲಿಯಲ್ಲಿ ಭೇಟಿ ಆಗದೇ ಇದ್ರೆ ಅದಕ್ಕೂ ಮುಂಚಿತವಾಗಿ ಸ್ವಾಮೀಜಿಗಳ ನೇತೃತ್ವದ ನಿಯೋಗ ಕೂಡ ದೆಹಲಿಗೆ ಹೋಗಿ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ ಒತ್ತಾಯ ಮಾಡುವಂತ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. 3-4 ದಿನದ ಹಿಂದೆ ರಾಜಣ್ಣ ಅವರನ್ನ ಭೇಟಿಯಾದಾಗಲೂ ಕೂಡ ಸ್ವಾಮೀಜಿಗಳು ಈ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಹೀಗಾಗಿ ರಾಜಣ್ಣ ಹೋಗೋದಕ್ಕಿಂತ ಮುಂಚಿತವಾಗಿಯೇ ಸ್ವಾಮೀಜಿಗಳ ಭೇಟಿ ನಿಗದಿ ಆಗ್ಬೋದು ಅನ್ನುವಂಥ ಲೆಕ್ಕಾಚಾರಗಳಿದಾವೆ. ರಾಜಣ್ಣ ಅವರು ಇಲ್ಲಿಯ ತನಕ ರಾಹುಲ್ ಗಾಂಧಿ ಅವರು ಬಿಹಾರ ಯಾತ್ರೆಯಲ್ಲಿದ್ದರು. ಈಗ ಯಾತ್ರೆಯಲ್ಲಿ ಮುಗಿದಿರುವ ಕಾರಣಕ್ಕಾಗಿ ಹೈಕಮಾಂಡ್ ಭೇಟಿಗೆ ಸಮಯವನ್ನ ಕೇಳ್ತಾ ಇದ್ದಾರೆ. ಇನ್ನೂ ಕೂಡ ಅವರಿಗೆ ಸಮಯ ಸಿಕ್ಕಿಲ್ಲ. ಆ ಕಾರಣಕ್ಕಾಗಿ ರಾಜಣ್ಣ ಅವರು ಸೈಲೆಂಟ್ ಆಗಿದ್ದಾರೆ. ಸೊ ಈ ನಡುವೆ ಈ ಬೆಳವಣಿಗೆಗಳೆಲ್ಲ ನಡೀತಾ ಇರೋದ್ರಿಂದ ಸಹಜವಾಗಿ ಪ್ರತಿಕ್ರಿಯೆ ಕೊಡಬೇಕಾದಂತ ಒತ್ತಡದಲ್ಲಿ ರಾಜಣ್ಣ ಅವರು ಸಿಲುಕೊಂಡಿದ್ದಾರೆ. ಯಾಕಂದ್ರೆ ರಾಜಣ್ಣ ಅವರ ಈ ಪ್ರಯತ್ನ ಬಹಳ ಗಂಭೀರ ಆಗಿದೆ ಅನ್ನುವಂಥದ್ದು DK Shivakumar ಅವರಿಗೂ ಗೊತ್ತು. ಜೊತೆಗೆ ನನ್ನ ಹೇಳಿಕೆಯನ್ನ ಎಷ್ಟು ಕಟ್ ಮಾಡಿ ತೋರಿಸ್ಬೇಕೋ ಅಷ್ಟನ್ನು ಮಾತ್ರ ತೋರಿಸಿದ್ದಾರೆ.
Okay.
ನಾನು ಆ ಹೇಳಿಕೆಯ ಮುಂದುವರಿದ ಭಾಗವಾಗಿ ರಾಹುಲ್ ಗಾಂಧಿಯವರ ಹೋರಾಟವನ್ನು ಬೆಂಬಲಿಸಿದ್ದೀನಿ.
Hmm hmm hmm
ಜೊತೆಗೆ ಮೋದಿ ಅವರಿಗೂ ಕೂಡ ಟೀಕೆ ಮಾಡಿದ್ದೀನಿ. ಇದನ್ನೆಲ್ಲವನ್ನು ಬಿಟ್ಟು ಕೇವಲ ರಾಹುಲ್ ಗಾಂಧಿ ಅವರಿಗೆ ವಿರುದ್ಧವಾಗಿ ಮಾತನಾಡಿದ್ರು ಅನ್ನುವಂಥದ್ದನ್ನು ಮಾತ್ರ ತೋರಿಸಿದ್ದಾರೆ. ಹಾಗಾಗಿ ಅದರ ಸತ್ಯವನ್ನು ತಿಳಿಸಬೇಕು. ಜೊತೆಗೆ ನಾನು ರಾಜೀನಾಮೆ ಕೊಟ್ಟಾಗ್ಲೂ ಕೂಡ ಅದನ್ನು ಅಕ್ಸೆಪ್ಟ್ ಮಾಡದೆ ಏಕಾಏಕಿ ವಜಾ ಮಾಡಿದ್ರ ಹಿಂದೆಯೂ ಕೂಡ ಷಡ್ಯಂತ್ರ ಇದೆ ಅನ್ನುವಂಥದ್ದನ್ನ ಮನವರಿಕೆ ಮಾಡಿಕೊಡ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ರಾಜಣ್ಣ ಅವರ ಪ್ರಯತ್ನ ಇದೆ. ಸೊ ಆ ಹಿನ್ನೆಲೆಯಲ್ಲಿ ಈ ಷಡ್ಯಂತ್ರದ ಭಾಗವಾಗಿ ಇವತ್ತು ರಾಜೇಂದ್ರ ರಾಜಣ್ಣವರು ಬಹಳ ಸೂಕ್ಷ್ಮವಾಗಿ ಹೇಳಿದ್ರು, ಇವರೆಲ್ಲ ಸೇರಿ ತಾನೇ ತೆಗೆಸಿದ್ದು ಅನ್ನುವಂಥ ಮಾತನ್ನ ಹೇಳಿದ್ರು.
ಅದನ್ನ ಗಮನದಲ್ಲಿ ಇಟ್ಕೊಂಡು ಹೇಳೋದಾದ್ರೆ ರಾಜಣ್ಣ ಹೈಕಮಾಂಡ್ ಭೇಟಿಯಾದ ಬಳಿಕ ಇದೆಲ್ಲವನ್ನ ಬಹಿರಂಗಗೊಳಿಸ್ತಾರೆ ಅನ್ನುವಂಥದ್ದು ಈಗ ಕಾಂಗ್ರೆಸ್ನಲ್ಲೇ ನಡೀತಾ ಇರುವಂಥ ಚರ್ಚೆ. ಮತ್ತು ರಾಜಣ್ಣ ಕೂಡ ಅದನ್ನ ಹಾಗೆ ಮನಸ್ಸಿನಲ್ಲಿ ಇಟ್ಕೊಳ್ಳುವಂಥ ವ್ಯಕ್ತಿಯಲ್ಲ, ಅದನ್ನ ಬಹಿರಂಗವಾಗಿ ಹೇಳೇ ಹೇಳ್ತಾರೆ. ಅವರು ದೆಹಲಿಗೆ ಹೋಗಿ ಬಂದ ಬಳಿಕವೇ ಇದೆಲ್ಲವೂ ಬಹಿರಂಗ ಆಗುತ್ತೆ.
ಹ್ಮ್ ಹ್ಮ್
ಅಲ್ಲಿ ನೇರ ನೇರವಾಗಿ ಯಾರ್ಯಾರ ಹೆಸರನ್ನ ಹೇಳಿ ಟೀಕೆ ಮಾಡ್ತಾರೋ ಗೊತ್ತಿಲ್ಲ. ಸೊ ಒಂದ್ ರೀತಿ ಇದು ಹೆಂಗಾಗಿದೆ ಅಂದ್ರೆ, ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲು ಮುಟ್ಟು ನೋಡ್ಕೊಂಡ್ರು ಅನ್ನೋ ರೀತಿ ರಾಜಣ್ಣ ಅವರು ಇದನ್ನೆಲ್ಲ ಬಹಿರಂಗ ಮಾಡ್ತಾರೆ. ಹೈಕಮಾಂಡ್ ಭೇಟಿ ಬಳಿಕ ಒಂದ್ ರೀತಿ ಟೀಕೆಗಳು ಶುರುವಾಗುತ್ತೆ ಅನ್ನುವ ಕಾರಣಕ್ಕಾಗಿ ಏನೋ ರಾಜಣ್ಣ ಅವ್ರನ್ನ ಇನ್ನಷ್ಟು ಡಿಫೇಮ್ ಮಾಡುವಂತ ಪ್ರಯತ್ನದ ಭಾಗವಾಗಿ ಬಾಲಕೃಷ್ಣ ಅವರು ಈ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಇದರ ಜೊತೆ ಜೊತೆಗೆ ರಾಜಣ್ಣ ಅವರಿಗೆ ಬಿಜೆಪಿಯಲ್ಲೂ ಬಹಳ ಆತ್ಮೀಯರಿದ್ದಾರೆ. ಯಾಕೆಂದ್ರೆ ಹನಿ ಟ್ರಾಪ್ ವಿಚಾರ ಆದಾಗ ರಾಜಣ್ಣ ಅವರ ಒಂದು ಚೀಟಿಯ ಸೂಚನೆಯ ಮೇರೆಗೆ ಬಿಜೆಪಿ ನಾಯಕರು ಸದನದ ಒಳಗೆ ಅವರ ಹನಿ ಟ್ರಾಪ್ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು, ರಾಜಣ್ಣ ಅವರ ಬೆಂಬಲಕ್ಕೆ ನಿಂತರು. ಸೊ ಅಂದ್ರೆ ರಾಜಣ್ಣ ಅವರಿಗೆ ಬಿಜೆಪಿಯ ಜೊತೆಗಿನ ಒಡನಾಟ ಚೆನ್ನಾಗೇ ಇದೆ. ಆದ್ರೆ ಅವರು ಆಹ್ವಾನವನ್ನು ಬಹಿರಂಗವಾಗಿ ಆಹ್ವಾನವನ್ನ ಕೊಟ್ಟಾಗ, ಬಿಜೆಪಿ ನಾಯಕರು ಆಹ್ವಾನ ಕೊಟ್ಟಾಗ ನಮ್ಮದೇ ಅಂದ್ರೆ Asianet Suvarna News ಜೊತೆಗೆ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡುವಾಗ ನಾನು ಬಿಜೆಪಿಗೆ ಹೋಗೋದಕ್ಕೆ ನಾಳೆ ಏನು ಚುನಾವಣೆ ಇದೆಯಾ ಅನ್ನುವಂಥ ಮಾತನ್ನ ನಮ್ಮ ಮುಂದೆ ಬಹಿರಂಗವಾಗಿ ಹೇಳಿದ್ರು.
ಎಸ್
ಅಂದ್ರೆ ರಾಜಕಾರಣಿಗಳು ಒಂದು ಪಕ್ಷದಿಂದ ಇನ್ನೊಂದು ಪಕ್ಷಕ್ಕೆ ಬದಲಾವಣೆ ಬಯಸುವಾಗ ಸಮಯ, ಸಂದರ್ಭ, ಲಾಭ ಎಲ್ಲವನ್ನೂ ಕೂಡ ಗಮನದಲ್ಲಿ ಇಟ್ಕೊಳ್ತಾರೆ. ಈಗ ಸರ್ಕಾರ ಇದೆ, 3 ವರ್ಷ ಅಧಿಕಾರಕ್ಕೆ ಇರ್ತಾರೆ. ಇಂಥ ಸಂದರ್ಭದಲ್ಲಿ ರಾಜಣ್ಣ ಅವರು ಬಿಜೆಪಿಗೆ ಹೋಗಿ ಏನ್ ಮಾಡೋದಿದೆ ಅನ್ನುವಂಥ ಸಹಜವಾದಂಥ ಪ್ರಶ್ನೆ ಇದೆ. ಆದ್ರೆ ರಾಜಣ್ಣ ಅವರನ್ನ ಡಿಫೇಮ್ ಮಾಡುವ ಮೂಲಕ, ಅವರು ಬಿಜೆಪಿ ಜೊತೆಗೆ ಸಂಪರ್ಕದಲ್ಲಿ ಇದ್ದಾರೆ ಅನ್ನುವಂಥದ್ದನ್ನು ಹೇಳುವ ಮೂಲಕ ರಾಜಣ್ಣ ಅವರ ಈ ಷಡ್ಯಂತ್ರ ಬಹಿರಂಗಗೊಳಿಸುವಂತಹ ಒಂದು ಮನಸ್ಥಿತಿ ಅಥವಾ ಆ ಥರದೊಂದು ಹೋರಾಟಕ್ಕೆಲ್ಲ ಒಂದು ರೀತಿ ಹಿನ್ನಡೆ ತರಬಹುದು ಅಥವಾ ಆ ಥರವನ್ನು ಡಿಫೇಮ್ ಮಾಡೋದ್ರಿಂದ ಅದನ್ನು ಕುಗ್ಗಿಸಬಹುದು ಅನ್ನೋದರ ಭಾಗವಾಗಿಯೂ ಕೂಡ ಬಾಲಕೃಷ್ಣ ಅವರ ಹೇಳಿಕೆಯು ಕೂಡ ಇದರಲ್ಲಿ ಇರಬಹುದು ಅಂತ ಕಾಣಿಸ್ತಾ ಇದೆ ಅಜಿತ್.
ಓಕೆ ಎಸ್.
ಇದು Asianet News Network ಪ್ರಸ್ತುತಿ.